Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಏಳನೇ ಗದ್ಯವಾದ yana kuritondu patra ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳು. ಅ ಮುಖ್ಯ ಪ್ರಶ್ನೆ, ಇಲ್ಲಿರುವ ಪದಗಳನ್ನು ಬಳಸಿ ಸೂಕ್ತವಾದುದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಇಲ್ಲಿ ಆವರಣದಲ್ಲಿ ಉತ್ತರಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಸೂಕ್ತ ಉತ್ತರವನ್ನು ನೀವು ಆರಿಸಿ ಬರಿಬೇಕು. ಮೊದಲ ಬಿಟ್ಟ ಸ್ಥಳ, ಅದೊಂದು ಭಾನುವಾರ, ಎಲ್ಲರೂ ಡ್ಯಾಶ್ ವಿನ ಮನೆಗೆ ಬಂದರು. ಇದಕ್ಕೆ ಸೂಕ್ತ ಉತ್ತರ ರಾಜು. ಅದೊಂದು ಭಾನುವಾರ, ಎಲ್ಲರೂ ರಾಜುವಿನ ಮನೆಗೆ ಬಂದರು. ಎರಡನೆಯ ಬಿಟ್ಟ ಸ್ಥಳ, ಇಮೇಲ್ ತೆರೆಯಲು ಡ್ಯಾಶ್ ಸಂಕೇತದ ಅಗತ್ಯವಿದೆ. ಎರಡನೆಯ ಬಿಟ್ಟ ಸ್ಥಳ, ಇಮೇಲ್ ತೆರೆಯಲು ಡ್ಯಾಶ್ ಸಂಕೇತದ ಅಗತ್ಯವಿದೆ. ಇದಕ್ಕೆ ಸೂಕ್ತ ಉತ್ತರ ಗುಪ್ತ. ಇಮೇಲ್ ತೆರೆಯಲು ಗುಪ್ತ ಸಂಕೇತದ ಅಗತ್ಯವಿದೆ. ಮೂರನೆಯ ಬಿಟ್ಟ ಸ್ಥಳ, ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಡ್ಯಾಶ್ ಮೇಡಮ್. ಇದಕ್ಕೆ ಸೂಕ್ತ ಉತ್ತರ ಪದ್ಮಿನಿ. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಪದ್ಮಿನಿ ಮೇಡಮ್. ನಾಲ್ಕನೆಯ ಬಿಟ್ಟ ಸ್ಥಳ, ಯಾಣದ ಕುರಿತಾಗಿ ಒಂದು ಡ್ಯಾಶ್ ಕಥೆ ಇದೆ. ಇದಕ್ಕೆ ಸೂಕ್ತ ಉತ್ತರ ದಂತ. ಯಾಣದ ಕುರಿತಾಗಿ ಒಂದು ದಂತಕಥೆ ಇದೆ. ಐದನೆಯ ಬಿಟ್ಟ ಸ್ಥಳ, ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ಡ್ಯಾಶ್ ಓದಿದರು. ರಾಗಿಣಿ ಮತ್ತು ಜೆನಿಫರ್. ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನಿಫರ್ ಓದಿದರು. ಆ ಮುಖ್ಯ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಮೊದಲ ಪ್ರಶ್ನೆ, ಕಾಗದ, ಪತ್ರ, ದೂರವಾಣಿ, ಓಲೆ. ಇಲ್ಲಿ ಗುಂಪಿಗೆ ಸೇರದ ಪದ ದೂರವಾಣಿ. ಯಾಕೆಂದರೆ ಕಾಗದ, ಪತ್ರ ಹಾಗೂ ಓಲೆ ಇವು ಮೂರೂ ಪದಗಳು ಸಹ ಒಂದೇ ಅರ್ಥವನ್ನು ಹೊಂದಿವೆ. ನಂತರ ಎರಡನೆಯ ಪ್ರಶ್ನೆ, ಹೆಬ್ಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ. ಇಲ್ಲಿ ಗುಂಪಿಗೆ ಸೇರದ ಪದ ಕಿರಿದು ಬಂಡೆ. ಯಾಕೆಂದರೆ ಹೆಬ್ಬಂಡೆ, ಹಿರಿದು ಬಂಡೆ, ದೊಡ್ಡ ಬಂಡೆ ಅಂದರೆ ಮೂರೂ ಪದಗಳು ಸಹ ಒಂದೇ ಅರ್ಥವನ್ನು ಹೊಂದಿವೆ. ನಂತರ ಮೂರನೆಯ ಪ್ರಶ್ನೆ, ಸಂತೋಷ, ದುಃಖ, ಆನಂದ, ಸಂತಸ. ಇಲ್ಲಿ ಗುಂಪಿಗೆ ಸೇರದ ಪದ ದುಃಖ. ಉಳಿದಂತೆ ಮೂರು ಪದಗಳು ಸಹ ಒಂದೇ ಅರ್ಥವನ್ನು ಹೊಂದಿವೆ. ನಾಲ್ಕನೆಯ ಪ್ರಶ್ನೆ, ಸಂಪತ್ತು, ಆಪತ್ತು, ಧನ, ಆಶ್ಚರ್ಯ. ಇಲ್ಲಿ ಗುಂಪಿಗೆ ಸೇರದ ಪದ ಆಪತ್ತು. ಯಾಕೆ ಅಂದರೆ ಸಂಪತ್ತು, ಧನ, ಆಶ್ಚರ್ಯ ಮೂರೂ ಪದಗಳು ಸಹ ಒಂದೇ ಅರ್ಥವನ್ನು ಹೊಂದಿವೆ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಜುವಿನ ಮನೆಗೆ ಯಾರು ಯಾರು ಬಂದರು? ಉತ್ತರ, ರಾಜುವಿನ ಮನೆಗೆ ಸಲೀಂ, ರಾಗಿಣಿ, ಜೆನಿಫರ್ ಮತ್ತು ಶಂಕರ್ ಬಂದರು.
ಪ್ರಶ್ನೆ ಎರಡು, ಈ ಅಂಚೆ ಎಂದರೇನು? ಉತ್ತರ, ಇ ಎಂದರೆ ಎಲೆಕ್ಟ್ರಾನಿಕ್, ಮೇಲ್ ಎಂದರೆ ಅಂಚೆ. ಹಾಗಾಗಿ ಎಲೆಕ್ಟ್ರಾನಿಕ್ ಮೇಲನ್ನು ಇ ಅಂಚೆ ಎನ್ನುವರು. ಪ್ರಶ್ನೆ ಮೂರು, ಯಾಣದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಉತ್ತರ, ಯಾಣದ ಭೈರವೇಶ್ವರ ಶಿಖರವು ಉಕ್ಕಿನ ಕೋಟೆಯಂತಿದೆ. ಪ್ರಶ್ನೆ ನಾಲ್ಕು, ಯಾಣದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಉತ್ತರ, ಯಾಣದ ಕಲ್ಲು ಅತಿ ಹೆಚ್ಚು ಖನಿಜ ಸಂಪತ್ತು ಮತ್ತು ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. ಪ್ರಶ್ನೆ ಐದು, ಯಾಣದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಉತ್ತರ, ಯಾಣದಲ್ಲಿ ಭೈರವೇಶ್ವರ ದೇವಾಲಯದ ಉತ್ಸವ ನಡೆಯುತ್ತದೆ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದರು? ಉತ್ತರ, ಒಬ್ಬರ ಗುಪ್ತ ಸಂಕೇತವು ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಗೊತ್ತಾದರೆ ಪತ್ರವನ್ನು ಯಾರು ಬೇಕಾದರೂ ಓದಬಹುದು, ಬೇರೆಯವರ ಪತ್ರವನ್ನು ಓದಬಾರದು. ಹಾಗಾಗಿ ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಹೇಳಿದರು. ಪ್ರಶ್ನೆ ಎರಡು, ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಉತ್ತರ, ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದನು. ಈತನ ಉಪಟಳ ಸಹಿಸಲು ಅಸಾಧ್ಯವಾಗದ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಈ ದಂತಕಥೆಯಾಗಿದೆ. ಪ್ರಶ್ನೆ ಮೂರು, ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ? ಉತ್ತರ, ಕಾಡಿನ ಮಧ್ಯ ಸಾಗುವಾಗ ಮೋಹಿನಿ ಶಿಖರ ಎದುರಾಗುತ್ತದೆ. ಇದು ಸುಮಾರು ಮುನ್ನೂರು ಅಡಿ ಎತ್ತರವಿದೆ. ಹಾಗೆ ಮುಂದೆ ಸಾಗಿದರೆ ಮೈ ರೋಮಾಂಚನಗೊಳಿಸುವ ಮುನ್ನೂರ ತೊಂಬತ್ತು ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಾಣುತ್ತದೆ. ಈ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯ ಶಿಲ್ಪಿಯ ರೂಪು ತಾಳಿ ಇಲ್ಲಿನ ಆಕೃತಿಗಳನ್ನು ಕೆತ್ತಿದಳೆ ಎನ್ನುವಷ್ಟರ ಮಟ್ಟಿಗೆ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ. ಉ ಮುಖ್ಯ ಪ್ರಶ್ನೆ, ಸಂಧಿ ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಭಸ್ಮಾಸುರ, ಭಸ್ಮ ಪ್ಲಸ್ ಅಸುರ, ಸವರ್ಣದೀರ್ಘ ಸಂಧಿ. ಭೈರವೇಶ್ವರ, ಭೈರವ ಪ್ಲಸ್ ಈಶ್ವರ, ಗುಣಸಂಧಿ. ಏಕೈಕ, ಏಕ ಪ್ಲಸ್ ಏಕ, ವೃದ್ಧಿ ಸಂಧಿ. ಇತ್ಯಾದಿ, ಇತಿ ಪ್ಲಸ್ ಆದಿ, ಎಣ್ ಸಂಧಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ, ಗುಣಸಂಧಿ. ಉ ಮುಖ್ಯ ಪ್ರಶ್ನೆ, ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ. ಗಮನಿಸಿ ಮಕ್ಕಳೇ, ಈ ರೀತಿಯಲ್ಲಿ ಬರೆಯಿರಿ. ಇವರಿಂದ ನಾನಿಲ್ಲಿ ಉದಾಹರಣೆ ತೆಗೆದುಕೊಂಡಿದ್ದೀನಿ, ರವಿ, ಗ್ರಾಮಸ್ಥ, ದೊಡ್ಡಪೇಟೆ, ಚಳಿಗೇರಿ. ಯಾರಿಗೆ ಬರಿಬೇಕು ಅದನ್ನು ಇಲ್ಲಿ ಕೆಳಗಡೆ ಬರಿಬೇಕು ಮಕ್ಕಳೇ. ಇವರಿಗೆ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ, ಚಳಿಗೇರಿ. ನಂತರದಲ್ಲಿ ಮಾನ್ಯರೇ, ವಿಷಯ ಬರಿಬೇಕು, ನಮ್ಮ ಊರಿನ ರಸ್ತೆಗಳಲ್ಲಿ ಬೀದಿ ದೀಪ ಅಳವಡಿಸುವ ಕುರಿತು. ನಂತರ ವಿವರಣೆ ಬರೆಯಿರಿ ಮಕ್ಕಳೇ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ಗ್ರಾಮದ ದೊಡ್ಡಪೇಟೆಯ ಬೀದಿ ದೀಪಗಳು ಕೆಟ್ಟು ಹೋಗಿವೆ. ಇದರಿಂದ ರಾತ್ರಿ ಹೊತ್ತು ರಸ್ತೆಯಲ್ಲಿ ಓಡಾಡಲು ಭಯಪಡುವಂತಾಗಿದೆ. ಬೀದಿ ದೀಪಗಳಿಲ್ಲದ ಕಾರಣ ಕಳ್ಳರ ಕಾಟ ಜಾಸ್ತಿಯಾಗಿದೆ. ತಕ್ಷಣವೇ ಈ ತೊಂದರೆಗಳನ್ನು ನಿವಾರಿಸಬೇಕೆಂದು ಗ್ರಾಮಸ್ಥರ ಪರವಾಗಿ ಮನವಿ ಮಾಡುತ್ತಿದ್ದೇನೆ. ನಂತರದಲ್ಲಿ ಧನ್ಯವಾದಗಳು ಅಂತ ಬರಿಬೇಕು. ನಂತರ ಈ ಭಾಗದಲ್ಲಿ ಸ್ಥಳ ಚಳಿಗೇರಿ, ದಿನಾಂಕವನ್ನು ಬರೀಬೇಕು ಮಕ್ಕಳೇ. ನಂತರ ಇಲ್ಲಿ ತಮ್ಮ ವಿಶ್ವಾಸಿ, ನೀವು ನಿಮ್ಮ ಸಹಿಯನ್ನು ಮಾಡಬೇಕು. ಇದು ವ್ಯವಹಾರಿಕ ಪತ್ರ ಮಕ್ಕಳೇ. ಹಾಗಾದರೆ ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.